ರಸ್ತೆಯಲ್ಲಿ ನಿಂತು ಐದು ವರ್ಷದ ಸಣ್ಣ ಮಗು ತನ್ನ ಚಪ್ಪಲಿಯಲ್ಲಿ ಕೆಸರಾಯಿತು ಎಂದು ಅಳುತ್ತಿತ್ತು. ಅದನ್ನು ನೋಡಿದ ಕಿಶೋರ್ ರವರು ಅದನ್ನು ಒರೆಸುತ್ತಿದ್ದರು. ಆಗ ಅದೇ ದಾರಿಯಲ್ಲಿ ಬಂದ ನರೇಶ್ ಮತ್ತು ಆತನ ಹೆಂಡತಿ ಕಿಶೋರ್ ಅವರನ್ನು ನೋಡಿ ತಮಾಷೆ ಮಾಡಿ ನಕ್ಕರು. ಹೇ ಮುದುಕ, ನಿನಗೆ ಇದೇ ಗತಿ, ಇದೇ ಒಳ್ಳೆಯ ಕೆಲಸ. ಇದರಿಂದ ಎರಡು ರೊಟ್ಟಿಯಾದರೂ ಸಿಗಬಹುದು, ಹೊಟ್ಟೆ ತುಂಬಬಹುದು. ತಗೋ ನನ್ನ ಚಪ್ಪಲಿ, ಮಳೆಯಿಂದ ಕೆಸರಾಗಿದೆ, ನನ್ನ ಚಪ್ಪಲಿಯನ್ನು ಕೂಡ ಒರೆಸಿಕೊಡು, ನಾನು ನಿನಗೆ ಎರಡು ಸಾವಿರ ರೂಪಾಯಿ ಹಣ ಕೊಡುತ್ತೇನೆ. ಏ ಮುದುಕ, ನಿನಗೆ ಕಿವಿ ಕೇಳಿಸೋದಿಲ್ವಾ ಎಂದು ನೋಟನ್ನು ಕಿಶೋರ್ ಅವರ ಮುಂದೆ ಇಟ್ಟು ಚಪ್ಪಲಿಯನ್ನು ತೋರಿಸುತ್ತಿದ್ದ. ಕಿಶೋರ್ ಅವರು ನಿರಾಶಾದಾಯಕವಾದ ಕಣ್ಣುಗಳಿಂದ ತನ್ನ ಮಗನನ್ನು ನೋಡುತ್ತಾರೆ. ಆಗ ನರೇಶನ ಕಪಾಳಕ್ಕೆ ಚಟಾಲನೆ ಒಂದು ಏಟು ಬಿತ್ತು. ಯಾರದು ಎಂದು ನೋಡುವಾಗ ಅಲ್ಲಿಗೆ ಬಂದ ಪೊಲೀಸ್ ಅಧಿಕಾರಿಗಳನ್ನು ನೋಡಿದ ನರೇಶ್ ಮತ್ತು ಆತನ ಹೆಂಡತಿಗೆ ತಲೆ ತಿರುಗಿದಂತಾಯಿತು. ಒಬ್ಬರು ಪೊಲೀಸ್ ಅಧಿಕಾರಿ, ನೀವಿವರನ್ನು ಏನು ಅಂತ ಅಂದುಕೊಂಡಿದ್ದೀರಾ, ಯಾರೆಂದು ಭಾವಿಸಿದ್ದೀರಾ? ಆಗ ನರೇಶ್, ಹಲೋ ಸರ್, ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಇದು ಸರ್ ಅಲ್ಲ, ಸುರು ಕೂಡ ಅಲ್ಲ, ಇದು ಭಿಕಾರಿ, ಗತಿ ಇಲ್ಲದವನು. ಪುನಃ ನರೇಶನ ಕಪಾಳಕ್ಕೆ ಎರಡು ಏಟು ಬೀಳುತ್ತೆ. ಇನ್ನೊಂದು ಮಾತು ನೀನು ಸರ್ ಬಗ್ಗೆ ಮಾತನಾಡಿದರೆ ನಿನ್ನನ್ನು ಒದ್ದು ಜೈಲು ಒಳಗಡೆ ಹಾಕುತ್ತೇನೆ, ಹುಷಾರ್. ಗಂಡ ಹೆಂಡತಿಗೆ ಏನೆಂದು ಅರ್ಥ ಆಗದೆ ಹೋಯಿತು. ಇವರು ಯಾರನ್ನು ಸರ್ ಎಂದು ಹೇಳುತ್ತಾರೆ, ಯಾಕೆ ಹೇಳುತ್ತಾರೆ, ನನ್ಗ್ಯಾಕೆ ಹೊಡೆದ್ರು? ಸರ್, ಈಗ ಡಾಕ್ಟರ್ಸ್ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಮೀಟಿಂಗ್ ಇದೆ, ನಿಮಗಾಗಿ ಕಾಯುತ್ತಿದ್ದಾರೆ ಸರ್ ಎಂದು ಪೊಲೀಸ್ ಅಧಿಕಾರಿ ಹೇಳಿದರು. ಕಿಶೋರ್ ಅವರು ಅವರ ಜೊತೆ ಮೀಟಿಂಗ್ಗೆ ಒಳಗಡೆ ಹೋದರು. ಇಂದು ಕಿಶೋರ್ ಅವರ ಮನಸ್ಸಿಗೆ ತುಂಬಾ ನೋವಾಗಿತ್ತು. ಹಾಗೆಯೇ ಕಿಶೋರ್ ನೋವಿನೊಂದಿಗೆ ಅವರ ಹಿಂದಿನ ದಿನಗಳನ್ನು ಯೋಚಿಸುತ್ತಾ ತಲ್ಲೀನರಾಗಿದ್ರು. ಅದೊಂದು ದಿನ ಜೋರಾಗಿ ಬಿರುಗಾಳಿ ಸಮೇತ ಮಳೆ ಬರುತ್ತಿತ್ತು. ತಾನು ಯಾವಾಗಲೂ ಮಾರ್ಗದ ಬದಿ ಶೀಟ್ ಹಾಕಿದ ಶೆಡ್ನಡಿಯಲ್ಲಿ ರಾತ್ರಿ ಹಗಲೆನ್ನದೇ ವಾಸವಾಗಿದ್ದರು. ಆದರೆ ಇಂದು ಮಳೆ ರಭಸಕ್ಕೆ ಆ ಶೀಟ್ ಗಾಳಿಗೆ ಹಾರಿ ಹೋಗಿ ಕಿಶೋರ್ ಅವರು ಅಲ್ಲಿ ನಿಲ್ಲಲು ಚಡಪಡಿಸುತ್ತಿದ್ದರು. ಕೆಳಗಡೆಯಿಂದ ನೀರು ರಭಸವಾಗಿ ಹರಿಯುತ್ತಿತ್ತು. ಮೇಲ್ಗಡೆಯಿಂದ ಗಾಳಿ ಮಳೆ ಜೋರಾಗಿ ಬೀಳುತ್ತಿತ್ತು. ತಾನು ಆ ಕಡೆ ಹೋಗಲು ಸಾಧ್ಯವಾಗದೆ, ನಿಲ್ಲಲು ಸಾಧ್ಯವಾಗದೆ ಒದ್ದಾಡುತ್ತಿದ್ದರು. ತುಂಬಾ ಮಂದಿಯನ್ನು ಸಹಾಯಕ್ಕೆ ಕರೆಯುತ್ತಾರೆ, ಆದರೆ ನಿರಂತರವಾದ ಮಳೆಯಿಂದ ಯಾರೂ ಕೇಳಿಸಿಕೊಳ್ಳೋದಿಲ್ಲ. ಒಂದು ಸಣ್ಣ ಹುಡುಗ ರೈನ್ಕೋಟ್ ಹಾಕಿಕೊಂಡು ಮಳೆಯಲ್ಲಿ ಸೈಕಲ್ ಸವಾರಿ ಮಾಡಿಕೊಂಡು ಬರುತ್ತಾನೆ. ಏನ್ ತಾತ, ಇಲ್ಲಿ ಏನ್ ಮಾಡ್ತಾ ಇದ್ದೀರಿ? ಈ ಮಳೆಯಲ್ಲಿ ನೀವು ಮನೆಗೆ ಹೋಗೋದಿಲ್ವಾ ಎಂದು ಅವರಲ್ಲಿ ಮುಗ್ಧಾಗಿ ಕೇಳಿದ. ಅಲ್ಲಪ್ಪ ಮಗನೇ, ಎಷ್ಟೋ ಮಂದಿಯನ್ನು ನಾನು ಕರೆದೆ, ಆದರೆ ಯಾರಿಗೂ ನನ್ನನ್ನು ಕಾಣಲಿಲ್ಲ. ನಿನಗಾದರೂ ನನ್ನ ಕಷ್ಟ ಗೊತ್ತಾಯ್ತಲ್ಲ ಎಂದು ಹೇಳಿದರು. ತಾತ, ನೀವು ಮನೆಗೆ ಹೋಗೋದಿಲ್ವಾ? ನಿಮ್ಮ ಮನೆಯಲ್ಲಿ? ಬನ್ನಿ, ನಾನು ನಿಮ್ಮನ್ನು ಮನೆಗೆ ಬಿಡುತ್ತೇನೆ ಎಂದು ಹೇಳಿದ. ಅಯ್ಯೋ ಮಗುವೆ, ನನಗೆ ಮನೆ ಎಲ್ಲಿದೆ, ನೆಲೆ ಎಲ್ಲಿದೆ ಎಂದು ನಾನು ಹೇಳಿದೆ. ಆದರೆ ಮುಗ್ಧ ಹುಡುಗನಿಗೆ ಏನು ಎಂದು ಅರ್ಥ ಆಗಲಿಲ್ಲ.
ತಾತ, ಇನ್ನೂ ಯಾಕೆ ಅಲ್ಲಿ ನಿಂತಿದ್ದೀರಾ, ಬನ್ನಿ ಈ ಕಡೆ ಎಂದು ಆತ ನನ್ನ ಹತ್ತಿರನೇ ಬಂದ. ಬನ್ನಿ ತಾತ, ಮನೆಗೆ ಹೋಗುವ. ಮಗು, ನನಗೆ ಮನೆ ಇಲ್ಲ, ನನಗೆ ಯಾರೂ ಇಲ್ಲ, ನಾನು ಎಲ್ಲಿಗೆ ಅಂತ ಹೋಗಲಿ? ನೀವು ಇಲ್ಲಿ ನಿಲ್ಬೇಡಿ, ನೀವು ಈಗಾಗಲೇ ತುಂಬ ಮಳೆಯಲ್ಲಿ ನೆನೆದುಕೊಂಡಿದ್ದೀರಾ, ಈಗ ನನ್ನ ಜೊತೆ ಬನ್ನಿ, ನಮ್ಮ ಮನೆಗೆ ಹೋಗೋಣ. ಬೇಡ ಮಗನೇ, ನಿಮ್ಮ ಮನೆಯವರಿಗೆ ನಾನು ಯಾಕೆ ತೊಂದರೆ ಕೊಡುವುದು, ನೀನು ನಿನ್ನಷ್ಟಕ್ಕೆ ಹೋಗು, ನಿನ್ನ ಮನೆಯವರು ನಿನಗಾಗಿ ಕಾಯುತ್ತಿರಬಹುದು ಎಂದು ಹೇಳಿದರು. ಆದರೆ ಆ ಮುಗ್ಧ ಹುಡುಗ ಅದನ್ನು ಒಪ್ಪದೆ, ತಾತ, ಈಗ ನೀವು ನನ್ನ ಮನೆಗೆ ಬನ್ನಿ ಎಂದು ಹೇಳಿದ್ನಲ್ವಾ, ಬನ್ನಿ ನನ್ನ ಜೊತೆ ಎಂದು ಅವರ ಕೈಯನ್ನು ಹಿಡಿದುಕೊಂಡು ಎಳೆದುಕೊಂಡು ಹೋದ. ನನ್ನ ಸೈಕಲ್ ಹತ್ತಿ ಕೂತ್ಕೊಳ್ಳಿ ಎಂದ. ಆದರೆ ಅವರಿಗೆ ಅದರಲ್ಲಿ ಆಗುತ್ತಿರಲಿಲ್ಲ. ಬೇಡ ಮಗುವೆ, ನಾನು ನಿನ್ನ ಹಿಂದೆನೇ ನಡೆದುಕೊಂಡು ಬರುತ್ತೇನೆ. ಆದರೆ ಕಿಶೋರ್ ಅವರು ಚಳಿಯಿಂದ ಗಡಗಡ ನಡುಗುತ್ತಿದ್ದರು. ಕೆಮ್ಮು ಕೂಡ ಶುರುವಾಗಿತ್ತು. ಅಯ್ಯೋ ತಾತ, ನೀವು ಈಗ ಮಳೆಯಲ್ಲಿ ತುಂಬ ನೆನೆದು ಬಿಟ್ಟಿದ್ದೀರಾ, ನನ್ನಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ ಇದೆ, ಇದನ್ನು ತಲೆಗೆ ಹಾಕಿಕೊಳ್ಳಿ ಎಂದು ಹುಡುಗ ಆ ಪ್ಲಾಸ್ಟಿಕ್ ಅವರ ಕೈಗೆ ಕೊಟ್ಟ. ಕಿಶೋರ್ ಅವರಿಗೆ ಮಗುವಿನ ಪ್ರೀತಿ ಕಾಳಜಿ ಕಂಡು ತುಂಬ ಅದ್ಭುತ ಆಶ್ಚರ್ಯವಾಯಿತು. ದೇವರಿಗೆ ಮನಸ್ಸಲ್ಲೇ ಧನ್ಯವಾದ ಹೇಳಿದರು. ಯಾರಿಗೂ ಬೇಡವಾದ ನಾನು ಈ ಮಗು ನನ್ನ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸುತ್ತಿದಲ್ವಾ, ಇದು ದೇವರೇ ಕಳುಹಿಸಿರಬಹುದು ಎಂದು ಅಂದುಕೊಂಡ್ರು. ಹೇಗೋ ಹುಡುಗನನ್ನು ಹಿಂಬಾಲಿಸುತ್ತಾ ಕಿಶೋರ್ ಅವರು ಹುಡುಗನ ಮನೆ ಹತ್ತಿರ ಬಂದು ತಲುಪಿದ್ರು. ಹುಡುಗ ಮನೆಯೊಳಗಡೆ ಹೋಗುತ್ತಿದ್ದಂತೆ ಅಮ್ಮ ಅಮ್ಮ ಎಂದು ಕೂಗಿದ. ಅವನಮ್ಮ ಜೋರಾಗಿ ಅವನಿಗೆ ಬೈಯುತ್ತಿದ್ರು. ಈ ಮಳೆಯಲ್ಲಿ ನೀನು ಎಲ್ಲಿಗೆ ಹೋಗಿದ್ಯಾ ಎಂದು ಬೈಯುತ್ತಾ ಇದ್ರು. ಇದನ್ನು ಕೇಳಿ ನಾನು ಯಾಕೆ ಇವರಿಗೆ ತೊಂದರೆ ಕೊಡಬೇಕು, ಈ ಮಗು ಸಣ್ಣದು, ಅದಕ್ಕೇನೂ ಗೊತ್ತಿಲ್ಲ, ಅದರ ಮಾತನ್ನು ಕೇಳಿ ನಾನು ಬರುವುದು ಸರಿಯಲ್ಲ ತಾನೆ. ಅದು ಅಲ್ಲದೆ ಮಗುವಿನ ಅಮ್ಮ ತುಂಬ ಸಿಟ್ಟಿನಲ್ಲಿದ್ದಾಳೆ, ನಮ್ಮವರಿಗೆ ನಾನು ಬೇಡವಾಗಿದ್ದೇನೆ, ಮತ್ತು ಉಳಿದವರಿಗೆ ಎಂದು ಯೋಚಿಸುತ್ತಾ ನೇರವಾಗಿ ಹಿಂತಿರುಗಿ ಮೆಲ್ಲನೆ ನಡೆದುಕೊಂಡು ಬಂದು ಒಂದು ಮರದಡಿಯಲ್ಲಿ ಕುಳಿತುಕೊಂಡೆ. ಆಗ ಮಳೆ ಸ್ವಲ್ಪ ಕಡಿಮೆಯಾಗಿತ್ತು. ಆದರೆ ಮಳೆ ನೀರು ಮರದ ಎಲೆಗಳ ಮೂಲಕ ಹನಿ ಹನಿಯಾಗಿ ಕಿಶೋರ್ ಅವರ ತಲೆಗೆ ಬೀಳುತ್ತಿತ್ತು. ಕಿಶೋರ್ ಅವರು ತನ್ನ ಕೈಯಲ್ಲಿದ್ದ ಚೀಲದಿಂದ ಒಂದು ದಪ್ಪನಾದ ಬಟ್ಟೆಯನ್ನು ತೆಗೆದು ತಲೆಯನ್ನು ಒರೆಸಿ ಅದನ್ನು ತಲೆಗೆ ಮೈಕೈಗೆ ಸುತ್ತಿಕೊಂಡರು. ಅಲ್ಲಿ ಒಂದು ಕಲ್ಲಿನ ಬೆಂಚಿತ್ತು. ಅದರಲ್ಲಿ ನಡುಗುತ್ತಾ ಮಲಗಿಕೊಂಡರು. ಆಗ ಮಳೆ ನಿಂತಿತು. ಪಕ್ಕದಲ್ಲಿ ಚಹಾದ ಅಂಗಡಿಯಲ್ಲಿ ಜನ ಸೇರಿದ್ರು. ಎಲ್ಲರೂ ಚಳಿಯಾದ ಮಳೆಗೆ ಬಿಸಿ ಬಿಸಿಯಾದ ಚಹಾ ಕುಡಿಯುತ್ತಿದ್ರು, ಪಕೋಡ ತಿನ್ನುತ್ತಿದ್ರು. ಅದನ್ನು ಕಾಣುವಾಗ ಅವರಿಗೆ ತುಂಬ ಆಸೆ ಆಗ್ತಿತ್ತು. ಆದರೆ ಕಿಶೋರ್ ಅವರಲ್ಲಿ ಹಣವೇ ಇರಲಿಲ್ಲ. ನನಗೆ ಯಾರಾದರೂ ತೆಗೆದುಕೊಟ್ಟರೆ ಒಳ್ಳೆಯದಿತ್ತು ಎಂದು ಅಂದುಕೊಳ್ಳುತ್ತಾ ಇದ್ರು. ಹಾಗೇನೆ ನೋಡುತ್ತಾ ಮಲಗಿಬಿಟ್ಟರು. ಸಂಜೆ ಆರು ಗಂಟೆ ಆಗುವಾಗ ಮಳೆ ಸಂಪೂರ್ಣವಾಗಿ ನಿಂತಿತ್ತು. ಆಗ ಕಿಶೋರ್ ಅವರಿಗೆ ನಿದ್ದೆ ಆವರಿಸಿತು. ಯಾರೋ ಬಂದು ತಾತ ತಾತ ಎಂದು ಕರೆಯುವುದು ಇವರ ಕಿವಿಗೆ ಕೇಳಿಸ್ತಿತ್ತು. ಮುದ್ದಾದ ಕೈಯಿಂದ ಇವರನ್ನು ಮುಟ್ಟಿ ಅಲುಗಾಡಿಸಿದಂತಾಯಿತು. ತಕ್ಷಣ ಎಚ್ಚರವಾಗಿ ನೋಡಿದಾಗ ಅದೇ ಬಾಲಕ ತನ್ನ ತಾಯಿಯನ್ನು ಕರೆದುಕೊಂಡು, ಅಮ್ಮ, ನಾನು ಹೇಳಿದ ಆ ತಾತ ಇವರೇ. ಯಾಕೆ ತಾತ ಹೇಳದೆ ಬಂದ್ರಿ? ಏನಂಕಲ್ ನೀವು ಕಾಣದಾದಾಗ ಮಗ ತುಂಬ ಬೇಸರಪಟ್ಟ, ಅಳೋಕೆ ಶುರು ಮಾಡಿದ. ನನ್ನನ್ನು ಅಲ್ಲಿ ಕೂರೋಕೆ ಬಿಟ್ಟಿಲ್ಲ. ತಾತನನ್ನು ಹುಡುಕಾಡ್ಬೇಕು, ಅವರು ತುಂಬ ಕಷ್ಟದಲ್ಲಿದ್ದಾರೆ, ಪಾಪ ಅವರಿಗೆ ಯಾರೂ ಇಲ್ಲ ಅಂತ ಒಂದೇ ಸಮನೆ ಅಳ್ತಿದ್ದಾನೆ. ಈಗ ಎಲ್ಲ ಕಡೆ ನಾವು ಹುಡುಕಾಡಿದ್ವಿ, ಕೊನೆಗೆ ಇಲ್ಲಿಗೆ ಬಂದು ತಲುಪಿದ್ವಿ.
ತುಂಬ ಚಳಿ ಹಿಡಿದುಕೊಂಡಿದೆ ಎಂದು ಹುಡುಗನ ಅಮ್ಮ ಕಿಶೋರ್ ಅವರ ಹಣೆಯನ್ನು ಮುಟ್ಟಿ ನೋಡಿದರು. ನಿಮಗೆ ಈ ಚಳಿಗೆ ಜ್ವರ ಬರುವ ಲಕ್ಷಣವಿದೆ ಎಂದು ಹೇಳಿ ಪಕ್ಕದ ಚಹಾದ ಅಂಗಡಿಯಿಂದ ನಾಲ್ಕು ಪಕೋಡ ಮತ್ತು ಎರಡು ಲೋಟ ಚಹಾ ತಂದುಕೊಟ್ಟು ಕುಡೀರಿ ಎಂದು ಹೇಳಿದಳು. ಅಂಕಲ್, ನೀವು ತುಂಬ ಒದ್ದೆಯಾಗಿದ್ದೀರಾ, ಇದರಿಂದ ನಿಮಗೆ ಚಳಿ ಹಿಡಿದು ಗ್ಯಾರಂಟಿ ಜ್ವರ ತಲೆಗೆ ಹತ್ಬೋದು. ನಾನು ಮನೆಗೆ ಹೋಗಿ ನಿಮಗೆ ಬೇರೆ ಬಟ್ಟೆ ಬರೆಗಳನ್ನು ಚಾಪೆಯನ್ನು ತರುತ್ತೇನೆ ಎಂದು ಹೋದಳು. ಮನೆಯಿಂದ ಒಂದು ಚಾಪೆ, ಒಂದು ಬ್ಲ್ಯಾಂಕೆಟ್ ಮತ್ತು ಬಟ್ಟೆಯನ್ನು ತಂದು ಇದನ್ನು ಬದಲಾಯಿಸಿ ಅಲ್ಲಿರುವ ಬಸ್ ನಿಲ್ದಾಣದಲ್ಲಿ ಇವತ್ತು ರಾತ್ರಿ ಮಲಗಿ ಅಂಕಲ್. ಮಗನ ಸ್ವಭಾವ ಕಂಡು, ಮಗಳೇ, ಇದು ಮಗುವಲ್ಲ ದೇವರು ಎಂದು ಹೇಳಿದರು. ಆಗ ನಗುತ್ತಾ ಹುಡುಗನಮ್ಮ, ಇದು ದೇವರಲ್ಲ ದೆವ್ವ ಎಂದು ಹೇಳಿ ನಗಾಡಿದ್ರು. ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ ಅಮ್ಮ, ನಿನ್ನ ಮಗನನ್ನು ಚೆನ್ನಾಗಿ ಬೆಳೆಸಿದ್ಯಾ, ಮುಂದೆ ಆತ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಬೆಳೆಯುತ್ತಾನೆ ಎಂದು ಆಶೀರ್ವಾದ ಮಾಡಿದ್ರು. ಸರಿ ಅಂಕಲ್ ಎಂದು ಹೇಳಿ ಹೋದರು. ಆದರೆ ಹುಡುಗ, ಅಮ್ಮ ತಾತನನ್ನು ಮನೆಗೆ ಕರೆದುಕೊಂಡು ಹೋಗುವ ಎಂದು ಮೆಲ್ಲ ಮೆಲ್ಲನೆ ಅಮ್ಮನಿಗೆ ಹೇಳ್ತಾನೆ. ಅದಕ್ಕೆ ಅವನ ಅಮ್ಮ, ನೀನು ಈಗ ಮನೆಗೆ ಬಾ ಎಂದು ಹೇಳಿ ಹುಡುಗನನ್ನು ಮನೆಗೆ ಕರೆದುಕೊಂಡು ಹೋದರು. ಮನೆಯಲ್ಲಿ ಹುಡುಗ ತನ್ನ ತಂದೆಯಲ್ಲಿ ಎಲ್ಲ ವಿಷಯವನ್ನು ಹೇಳಿ, ಅಪ್ಪ, ನಾವು ಆ ತಾತನನ್ನು ನಮ್ಮ ಮನೆಗೆ ಕರೆದುಕೊಂಡು ಬರುವ, ಪ್ಲೀಸ್ ಅಪ್ಪ, ಪ್ಲೀಸ್ ಅಪ್ಪ ಎಂದು ಒಂದೇ ಸಮನೆ ಹಠ ಹಿಡಿಯುತ್ತಿದ್ದ. ಹಾಗೆ ಮಗನ ಹಠಕ್ಕೆ ಮಣಿದು ಅಪ್ಪ ಒಂದು ದಿನ ಸೈಕಲ್ನಲ್ಲಿ ಮಗನ ಸೈಕಲನ್ನು ಹಿಂಬಾಲಿಸುತ್ತಾ ಹೋದರು. ಅಪ್ಪ, ನೀನು ಡಾಕ್ಟರ್ ತಾನೆ, ತಾತನಿಗೆ ಜ್ವರ ಬರ್ತಿತ್ತು, ನೀನು ಅವರಿಗೆ ಮದ್ದು ಕೊಡು, ಅವರನ್ನು ಹುಷಾರು ಮಾಡಬೇಕು, ಬಾ ನಾವೀಗ ಅವರನ್ನು ಕರೆದುಕೊಂಡು ಬರೋಣ ಎಂದು ಹೇಳಿ, ಅಪ್ಪ ನನಗೆ ಗೊತ್ತಿದೆ ಆ ತಾತ ಎಲ್ಲಿರೋದು, ಬಾ ನಿನಗೆ ತೋರಿಸ್ತೇನೆ. ಹುಡುಗ ನೇರವಾಗಿ ಶೀಟ್ ಶೆಡ್ ಕಡೆ ಕರೆದುಕೊಂಡು ಹೋದ. ನೋಡಪ್ಪ, ತಾತ ಅಲ್ಲೇ ಇರೋದು. ತಾತ ಕೂತಿದ್ರು. ಬಾ ತಾತ, ನಮ್ಮನೆಗೆ ಬಾ ತಾತ, ನಾನು ಅಪ್ಪನಲ್ಲಿ ಎಲ್ಲ ವಿಷಯ ಹೇಳಿದ್ದೇನೆ, ನಿನ್ನನ್ನು ಮನೆಗೆ ಕರೆದುಕೊಂಡು ಹೋಗಿ ನಿನಗೆ ಔಷಧಿಯನ್ನು ನೀಡುತ್ತಾರೆ. ನನ್ನ ಅಪ್ಪ ಡಾಕ್ಟರ್ ತಾತ, ಬಾ ಎಂದು ಒತ್ತಾಯ ಮಾಡಿ ಕೈಯಲ್ಲಿ ಹಿಡಿದುಕೊಂಡು ಬಂದ. ಕಿಶೋರ್ ಅವರ ಬಟ್ಟೆಗಳು ತುಂಬ ಗಲೀಜಾಗಿತ್ತು. ಆಗ ಹುಡುಗನ ಅಪ್ಪ ಹುಡುಗನನ್ನು ಕರೆದು, ಮಗನೇ ನೀನು ಈ ಕಡೆ ಬಾ ಎಂದು ಹೇಳಿದರು. ಬನ್ನಿ ಅಂಕಲ್ ಬನ್ನಿ, ನಾವು ಮನೆಗೆ ಹೋಗುವ. ಮನೆಗೆ ಕರೆದುಕೊಂಡು ಬಂದು ಬಿಸಿ ಬಿಸಿಯಾದ ನೀರಲ್ಲಿ ಚೆನ್ನಾಗಿ ಸ್ನಾನ ಮಾಡಿ ಬನ್ನಿ ಎಂದು ಕಿಶೋರ್ ಅವರನ್ನು ಸ್ನಾನಕ್ಕೆ ಕಳುಹಿಸಿದ್ರು. ಹೊಸ ಬಟ್ಟೆಗಳನ್ನು ತಂದುಕೊಟ್ಟು ಧರಿಸಲು ಹೇಳಿದರು. ಕಿಶೋರ್ ಅವರು ಭಿಕ್ಷುಕರಂತೆ ಕಾಣುತ್ತಿದ್ದರು. ಆದರೆ ಈಗ ಒಂದು ಸ್ಟ್ಯಾಂಡರ್ಡ್ ವ್ಯಕ್ತಿಯಾಗಿ ಕಾಣ್ತಿದ್ರು. ಅಯ್ಯೋ ದೇವ್ರೆ, ನೀನು ಈ ಹುಡುಗನ ರೂಪದಲ್ಲಿ ಬಂದಿದ್ಯಾ, ನನ್ನನ್ನು ಕಾಪಾಡಿದ್ಯಾ, ಆದರೆ ನನ್ನವರು ಅಂತ ಯಾರೂ ಕೂಡ ನನ್ನ ಬಗ್ಗೆ ಕರುಣೆ ತೋರಲಿಲ್ಲ. ಆದರೆ ಈ ಕುಟುಂಬ ನನ್ನಲ್ಲಿ ಕರುಣೆ ತೋರುತ್ತಿದೆ ಎಂದು ದೇವರಿಗೆ ಕೈ ಮುಗಿಯುತ್ತಿದ್ದರು. ಆಗಾಗ ಮನೆಯವರಲ್ಲಿ ದೇವರು ನಿಮಗೆ ಒಳ್ಳೆಯದು ಮಾಡಲಿ ಎಂದು ಹೇಳುತ್ತಿದ್ದರು. ಹೊಟ್ಟೆ ತುಂಬ ಊಟ ಬಡಿಸುತ್ತಿದ್ದರು. ಸಮಯಕ್ಕೆ ಸರಿಯಾಗಿ ಚಹಾ ಮಾಡಿ ಹುಡುಗನ ಅಮ್ಮ ಸುಮಾ ನೀಡುತ್ತಿದ್ದಳು. ಒಂದು ದಿನ, ಅಂಕಲ್ ನಾನೊಂದು ಮಾತು ಕೇಳ್ತೇನೆ, ನೀವು ಬೇಸರ ಮಾಡಬಾರ್ದು. ಏನಮ್ಮ, ಅದರಲ್ಲಿ ಬೇಸರ ಮಾಡುವಂಥದ್ದೇನಿದೆ ಕೇಳಮ್ಮ.
ಅಂಕಲ್, ನಿಮ್ಮ ಕುಟುಂಬ ಎಲ್ಲಿದೆ? ಏನು ಮಾಡ್ತಿದ್ದಾರೆ? ನಿಮ್ಮಿಂದ ಯಾಕೆ ದೂರವಾಗಿದ್ದಾರೆ? ನೀವು ಈಗಿರುವ ಸ್ಥಿತಿ ಅವರಿಗೆ ಗೊತ್ತಿಲ್ವಾ ಎಂದು ತುಂಬ ಪ್ರಶ್ನೆಗಳನ್ನು ಕೇಳುತ್ತಿದ್ದಳು. ನೋಡಮ್ಮ ಸುಮಾ, ನಾನು ಏನು ಅಂತ ಹೇಳಿ ಎಂದು ಗಳಗಳನೆ ಅತ್ತು ಬಿಟ್ಟರು. ಆಗಲ್ಲ ಅಂಕಲ್, ನಿಮಗೆ ಮಗಳು ಮಗ ಇರಬಹುದಲ್ವಾ, ಹಾಗೆ ನಾನು ಕೇಳಿದೆ ಎಂದು ಸುಮಾ ಹೇಳಿದರು. ಸುಮಾ, ನೀನು ಕೇಳಿದ್ರಲ್ಲಿ ನನಗೇನು ಬೇಸರ ಇಲ್ಲ. ನನಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ದೊಡ್ಡವನ ಹೆಸರು ಮಹೇಶ್, ಚಿಕ್ಕವನ ಹೆಸರು ನರೇಶ್. ಇಬ್ಬರಿಗೂ ಮದುವೆಯಾಗಿತ್ತು. ನಮ್ಮದು ಸುಖ ಸಂಸಾರ. ನಾನು ಮತ್ತು ನನ್ನ ಹೆಂಡತಿ ಯಾವಾಗಲೂ ತೀರ್ಥಯಾತ್ರೆ ಅದು ಇದು ಅಂತ ಊರು ಸುತ್ತುತ್ತಾ ಇದ್ವಿ. ನನ್ನ ಮಕ್ಕಳಿಗೂ ಆರಾಮದಾಯಕವಾದ ಜೀವನ ಇತ್ತು. ನನಗೇನು ಕಡಿಮೆ ಆಗಿರಲಿಲ್ಲ. ಒಂದು ಸಲ ನಾನು ನನ್ನ ಹೆಂಡತಿ ತೀರ್ಥಯಾತ್ರೆಗೆ ಹೋಗಿ ಬರುವಾಗ ಒಂದು ದೊಡ್ಡ ಆಕ್ಸಿಡೆಂಟ್ ನಡೆಯಿತು. ಅದರಲ್ಲಿ ಇಬ್ಬರಿಗೂ ಗಂಭೀರ ಗಾಯವಾಯಿತು. ನಮ್ಮನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ನನ್ನ ಹೆಂಡತಿ ತಲೆಗೆ ಪೆಟ್ಟಾಗಿರೋದ್ರಿಂದ ಬದುಕುಳಿಯದೆ ಕೊನೆ ಉಸಿರನ್ನು ಎಳೆದಳು. ನನ್ನ ಕಣ್ಣಿಗೆ ದೊಡ್ಡದಾದ ಸರ್ಜರಿ ನಡೆದಿತ್ತು. ಆದ್ದರಿಂದ ನನ್ನ ಹೆಂಡತಿಯ ಅಂತಿಮ ಸಂಸ್ಕಾರವನ್ನು ನಾನು ನೋಡಲಾಗಲಿಲ್ಲ. ಹೀಗೆ ಒಂದು ತಿಂಗಳು ನಾನು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದೆ. ಚಿಕಿತ್ಸೆ ಫಲಕಾರಿಯಾಗಿರಲಿಲ್ಲ. ನನ್ನ ಕಣ್ಣು ದೃಷ್ಟಿಯನ್ನೇ ಕಳೆದುಕೊಂಡಿತು. ನಾನು ಜೀವಂತವಾಗಿ ಕುರುಡನಾಗಿ ಬಿಟ್ಟೆ. ನನ್ನನ್ನು ಡಿಸ್ಚಾರ್ಜ್ ಮಾಡಿ ಮಕ್ಕಳು ಮನೆಗೆ ಕರೆದುಕೊಂಡು ಬಂದರು. ನಾನು ಪ್ರತಿಯೊಂದು ಕೆಲಸಕ್ಕೂ ಪ್ರತಿಯೊಂದು ವಿಷಯದಲ್ಲೂ ನನ್ನ ಮಕ್ಕಳನ್ನು ಸೊಸೆಯಂದಿರನ್ನು ಅವಲಂಬಿಸಬೇಕಾಗಿತ್ತು. ಮೊದಮೊದಲು ಅವರು ನನ್ನ ಸೇವೆಯನ್ನು ಮಾಡುತ್ತಿದ್ದರು. ಆದರೆ ಬರುಬರುತ್ತಾ ಅವರಿಗೆ ನಾನು ಭಾರವಾಗಿ ಬಿಟ್ಟೆ. ಅವರಿಗೆ ಕೋಪ ಬರ್ತಿತ್ತು. ಅದನ್ನು ನಾನು ಅರ್ಥ ಮಾಡಿಕೊಳ್ಳುತ್ತಿದ್ದೆ. ಆದರೆ ತುಂಬ ಕಷ್ಟಪಡಿಸುವುದು ಬೇಡ ಅಂತ ಕೆಲವು ಸಲ ನಾನೇ ನನ್ನ ಕೆಲಸವನ್ನು ಮಾಡಲು ಪ್ರಯತ್ನಿಸುತ್ತಿದ್ದೆ. ನಾನು ಉಲ್ಟಾ ಪಲ್ಟಾ ಬಟ್ಟೆಯನ್ನು ಧರಿಸ್ತಿದ್ದೆ. ಆಗ ನನ್ನ ಸೊಸೆಯಂದಿರು ವ್ಯಂಗ್ಯ ಮಾಡಿ ನಗುತ್ತಿದ್ರು, ನನ್ನನ್ನು ಅಪಹಾಸ್ಯ ಮಾಡುತ್ತಿದ್ರು. ಅವರು ಆ ರೀತಿ ನಗುವಾಗ ನಾನು ದುಃಖಿಸ್ತಿದ್ದೆ, ಕಣ್ಣೀರು ಹಾಕ್ತಿದ್ದೆ. ಆದರೆ ನನ್ನ ಕಣ್ಣೀರನ್ನು ಒರೆಸುವವರು ಯಾರಿದ್ರು? ಪ್ರತಿಯೊಂದಕ್ಕೂ ನಾನು ಸೊಸೆಯಂದಿರನ್ನು ಕರೆದು ಕೆಲಸವನ್ನು ಮಾಡಬೇಕಿತ್ತು. ಕೆಲವು ಸಲ ಗೊತ್ತಾಗದೆ ನೀರನ್ನು ನಾನು ನನ್ನ ಕಂಬಳಿ ಮೇಲೆ ಹಾಕುತ್ತಿದ್ದೆ. ಆದರೆ ಅವರು ನನ್ನ ಹೊದಿಕೆ ಒದ್ದೆ ಆಗಿದೆ ಎಂದು ಅದನ್ನು ಬದಲಿಸುತ್ತಿರಲಿಲ್ಲ. ಅದನ್ನೇ ಹಾಸಿ ಮಲಗುತ್ತಿದ್ದೆ. ದಿನಗಳು ಹೋಗುತ್ತಿದ್ದಂತೆ ನನ್ನ ಬಗ್ಗೆ ಗಮನ ಕೊಡುವುದನ್ನೇ ನನ್ನ ಮಕ್ಕಳು ಮರೆತು ಬಿಟ್ರು. ತಮ್ಮ ಹೆಂಡತಿಯರು ನನ್ನ ಸೇವೆಯನ್ನು ಮಾಡುತ್ತಿದ್ದಾರಾ, ನನ್ನನ್ನು ನೋಡಿಕೊಳ್ಳುತ್ತಿದ್ದಾರಾ ಅನ್ನುವಂಥದ್ದು ಇರಲಿಲ್ಲ. ಒಂದು ದಿನ ದೊಡ್ಡ ಸೊಸೆ ತನ್ನ ಗಂಡ ಮಹೇಶ್ನಲ್ಲಿ ಹೇಳಿದ್ಲು, ನನಗೆ ನಿಮ್ಮ ಅಪ್ಪನ ಸೇವೆಯನ್ನು ಮಾಡಿ ಸುಸ್ತಾಗಿದೆ. ಎಲ್ಲ ಕೆಲಸವನ್ನು ನಾನೇ ಮಾಡಬೇಕು. ನಿಮ್ಮ ತಮ್ಮನ ಹೆಂಡತಿ ಏನೂ ಕೆಲಸ ಮಾಡೋದಿಲ್ಲ. ಅವಳು ಅವಳ ಕೆಲಸವನ್ನು ಮಾಡಿ ಸುಮ್ಮನೆ ಕೂಡ್ತಾಳೆ. ಇದಕ್ಕೆ ನೀವೇನಾದರೂ ಮಾಡಬೇಕು. ನನ್ನಿಂದ ಒಬ್ಳಿಗೆ ಮಾಡಲು ಸಾಧ್ಯ ಇಲ್ಲ. ನಾನು ಇದನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದೆ. ಆದರೆ ನನಗೇನು ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಯಾಕಂದರೆ ನನ್ನ ಗಂಡು ಮಕ್ಕಳೇ ನನ್ನ ಬಗ್ಗೆ ಕಾಳಜಿ ವಹಿಸುತ್ತಿರಲಿಲ್ಲ. ಈ ಕಡೆ ನನ್ನ ಕಿರಿಯ ಸೊಸೆ ತನ್ನ ಗಂಡ ನರೇಶ್ನಲ್ಲಿ ಹೇಳುತ್ತಿದ್ಲು, ರೀ, ನನಗೆ ನಿಮ್ಮ ಅಪ್ಪನ ಕೆಲಸವನ್ನು ಮಾಡಲು ಸಾಧ್ಯ ಇಲ್ಲ. ಅಕ್ಕ ಎಲ್ಲ ಕೆಲಸವನ್ನು ನನಗೆ ಒಪ್ಪಿಸಿಬಿಡ್ತಾರೆ, ಅವರೇನೂ ಮಾಡೋದಿಲ್ಲ. ನನಗೆ ಸೊಂಟ ನೋವಾಗ್ತಿದೆ, ನೀವು ಮನೆ ಕೆಲಸದಾಳುವನ್ನು ಮಾಡಿ. ಆಗ ನರೇಶ್, ನಾವು ಕೆಲಸದಾಳುವನ್ನು ಮಾಡಿದರೆ ನಮಗೇನೆ ನಷ್ಟ, ನಾವೇ ಆಕೆಗೆ ಸಂಬಳ ಕೊಡಬೇಕಾದೀತು, ಇದಕ್ಕೆ ಬೇರೆ ಏನಾದರೂ ಪರಿಹಾರ ಕಂಡುಹಿಡಿಯುವ, ಅಪ್ಪನನ್ನು ಎಲ್ಲಿಯಾದರೂ ಬಿಟ್ಟು ಬರುವ ಎಂದು ಮಗ ಹೇಳ್ತಾನೆ. ಹೌದು, ಅದು ಒಳ್ಳೆಯ ಅಭಿಪ್ರಾಯ, ನಾವು ಅಣ್ಣನಲ್ಲಿ ಕೂಡ ಮಾತನಾಡುವ ಎಂದು ಹೇಳ್ತಾನೆ. ಇವರ ಮಾತುಗಳನ್ನು ಕೇಳಿ ನನ್ನ ಹೃದಯ ಒಡೆದು ಹೋಗುತ್ತದೆ. ಇವರೊಟ್ಟಿಗೆ ಇರುವುದಕ್ಕಿಂತ ಸಾಯುವುದೇ ಲೇಸು ಅಂತ ಅನ್ನಿಸ್ತಿತ್ತು. ಒಂದು ದಿನ ನರೇಶ್ನ ಹತ್ತಿರ ಅಣ್ಣ ಮಹೇಶ್, ನಾವು ಅಪ್ಪನನ್ನು ನೋಡಿಕೊಳ್ಳಿಕ್ಕೆ ಕೆಲಸದಾಳುವನ್ನು ಇಡಬೇಕಷ್ಟೆ, ಇವರಿಂದ ಎಲ್ಲ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದ. ಆಗ ಮಹೇಶ್ನ ಹೆಂಡತಿ ಶೋಭಾ, ಹೌದೌದು, ಕೆಲಸದವರನ್ನು ಇಡುವುದು ಸರಿಯಾದ ವಿಷಯ, ಆದರೆ ಆಕೆಗೆ ಸಂಬಳ ಯಾರು ಕೊಡ್ತಾರೆ? ನಮ್ಮಲ್ಲಿ ಹಣ ಇಲ್ಲ, ನಾವೇನು ಮಾಡೋದು, ಯಾರು ಹಣ ಕೊಡ್ತಾರೆ ಎಂದು ಕೇಳುತ್ತಾಳೆ. ಆಗ ನರೇಶ್ನ ಹೆಂಡತಿ ರಕ್ಷಾ ಎದುರುಗಡೆ ಬಂದು, ಹೌದು, ನಮ್ಮಲ್ಲಿಯೂ ಹಣ ಇಲ್ಲ, ಇನ್ಯಾರು ಕೊಡ್ತಾರೆ ಕೆಲಸದಾಳುವಿಗೆ ಸಂಬಳ? ಹಾಗಾದರೆ ನಾವೊಂದು ಕೆಲಸ ಮಾಡುವ ಎಂದು ಮಹೇಶ್ ಹೇಳುತ್ತಾನೆ. ನಿಮಗೆ ಕೆಲಸ ಮಾಡಲು ಕಷ್ಟ ಆಗ್ತಿದೆ ತಾನೆ, ಹಾಗಾದರೆ ನಾವೊಂದು ಕೆಲಸದಾಳುವಿಗೆ ಇಬ್ಬರು ಹಂಚಿಕೊಂಡು ಸಂಬಳ ಕೊಡುವ, ಮನೆ ಕೆಲಸದಲ್ಲಿ ಅಪ್ಪನಿಗೆ ಸಹಾಯ ಮಾಡಲು ಒಂದು ಕೆಲಸದಾಳುವನ್ನು ಇಡುವ ಎಂದು ಒಂದು ಕೆಲಸದಾಳುವನ್ನು ನೇಮಕ ಮಾಡುತ್ತಾರೆ. ಮೊದಲ ಎರಡು ದಿನ ಆಕೆ ಬಂದು ನನ್ನ ಕೆಲಸವನ್ನು ಮಾಡಿ ಊಟವನ್ನು ಮಾಡಿಕೊಡುತ್ತಿದ್ದಳು. ಆದರೆ ಮೂರನೇ ದಿನ ಇಬ್ಬರು ಸೊಸೆಯಂದಿರು ಆಕೆಯಲ್ಲಿ ಮನೆ ಕೆಲಸವನ್ನು ಮಾಡಿಸ್ತಿದ್ರು. ದಿನಗಳು ಹೋಗುತ್ತಿದ್ದಂತೆ ಒಬ್ಬಳ ಕೆಲಸ ಮಾಡಿ ಮುಗಿದ ನಂತರ ಕೆಲಸದಾಕೆ ನನ್ನ ಸೇವೆಯನ್ನು ಮಾಡಲು ಬಂದಾಗ ಇನ್ನೊಬ್ಬಳು ಕೋಪದಲ್ಲಿ, ಏನು ನಾವು ಹಣ ಕೊಡ್ತಾ ಇಲ್ವಾ? ನಾವು ಕೂಡ ಸಂಬಳ ಕೊಟ್ಟೆ ಕೆಲಸಕ್ಕೆ ಆಳನ್ನು ಇಟ್ಟಿದ್ದಲ್ಲ, ಮತ್ತೆ ನಮ್ಮ ಕೆಲಸವನ್ನು ಯಾರು ಮಾಡ್ತಾರೆ ಎಂದು ಕೋಪದಲ್ಲಿ ಬೈಯುತ್ತಿದ್ಲು. ದಿನಗಳು ಹೋದಂತೆ ಕೆಲಸದವಳಿಗೆ ಎಲ್ಲ ಕೆಲಸವನ್ನು ಮಾಡಲು ಕಷ್ಟವಾಯಿತು. ನನ್ನಿಂದ ಈ ಕೆಲಸ ಸಾಧ್ಯ ಇಲ್ಲ ಎಂದು ಕೋಪದಲ್ಲಿ ಕೆಲಸ ಬಿಟ್ಟು ಹೋಗ್ತಾಳೆ. ಮರುದಿನ ಕೆಲಸದವಳನ್ನು ಕಾಣದಿದ್ದಾಗ ಇಬ್ಬರು ತಮ್ಮ ಕೋಣೆಯಲ್ಲಿ ಹೋಗಿ ಕುಳಿತುಕೊಂಡು ಬಾಗಿಲು ಮುಚ್ಚಿರುತ್ತಾರೆ. ನನಗೆ ಹೊಟ್ಟೆಗೆ ಅನ್ನ ಸಿಗದೆ ನಾನು ಒದ್ದಾಡಿದೆ. ಯಾರೂ ನನ್ನ ಬಗ್ಗೆ ಬಂದು ಏನೂ ಕೇಳಲಿಲ್ಲ, ನೋಡ್ಲೂ ಇಲ್ಲ. ನಾನು ಮೆಲ್ಲನೆ ಹೆಜ್ಜೆ ಇಡುತ್ತಾ ಕೈಯನ್ನು ಮುಂದಕ್ಕೆ ಹಾಕುತ್ತಾ ಅಡುಗೆ ಮನೆಗೆ ಹೋಗಿ ಸೇರಿದೆ. ಆದರೆ ನನ್ನ ಕೈ ತಾಗಿ ಗ್ಲಾಸ್ ಒಡೆದು ಕೆಳಗೆ ಬಿತ್ತು. ಅದರ ಶಬ್ದ ಕೇಳಿ ಇಬ್ಬರು ಸೊಸೆಯಂದಿರು ಓಡೋಡಿಕೊಂಡು ಬಂದು, ಹೇ ಮುದುಕ, ಏನ್ ಮಾಡಿಬಿಟ್ಟಿದ್ಯಾ? ನಿನ್ನ ಕಣ್ಣು ಸರಿಯಿಲ್ಲ ಎಂದು ಗೊತ್ತಿದೆ ತಾನೆ, ಮತ್ತೆ ಇಲ್ಲಿಗೆ ಬಂದು ಎಲ್ಲ ಹಾಳು ಮಾಡಿಬಿಟ್ಟಿದ್ಯಲ್ಲ ಎಂದು ನನ್ನ ಕಪಾಳಕ್ಕೆ ಒಂದು ಏಟನ್ನು ಕೊಟ್ಲು. ನನಗೆ ಏನು ಹೇಳಲಿ ಏನು ಮಾಡಲಿ ಎಂದು ತಿಳಿಯದೆ ಕಣ್ಣೀರಾಕುತ್ತಾ, ಅಮ್ಮ ಸೊಸೆ, ಕೈ ತಾಗಿ ಬಿತ್ತಮ್ಮ, ಬೇಕೆಂದು ನಾನು ಮಾಡಲಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಅಲ್ಲಿ ಕೂತು ಗಾಜನ್ನು ಹೆಕ್ಕಲು ಪ್ರಯತ್ನಿಸಿದೆ. ಗಾಜಿನ ಚೂರುಗಳೆಲ್ಲ ನನ್ನ ಕೈಗೆ ಕಾಲಿಗೆಲ್ಲ ಚುಚ್ಚಿ ರಕ್ತದ ಓಕುಳಿನೇ ಹರಿದಾಡಿತು. ಆದರೆ ನನ್ನ ಸೊಸೆಯಂದಿರು ಕ್ಯಾರೆ ಅನ್ನಲಿಲ್ಲ. ಗಾಯವಾಗಿ ನನ್ನ ಆರೋಗ್ಯ ತುಂಬ ಹದಗೆಡ್ತಿತ್ತು. ನನ್ನ ಹೊಟ್ಟೆಗೆ ಸರಿಯಾದ ಆಹಾರನೂ ಸಿಗುತ್ತಿರಲಿಲ್ಲ.
ದಿನದಿಂದ ದಿನಕ್ಕೆ ನನ್ನ ಆರೋಗ್ಯ ಕೆಡುತ್ತಿತ್ತು. ಒಂದು ದಿನ ನನ್ನನ್ನು ನನ್ನ ಇಬ್ಬರು ಮಕ್ಕಳು ಕರೆದುಕೊಂಡು ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದ್ದರು. ಇಬ್ಬರು ಒಂದು ದಿನ ಬಂದು ನನ್ನಲ್ಲಿ ಏನೋ ಸಹಿ ಹಾಕಿಸಿಕೊಂಡು ಹೋದರು. ಏನೆಂದು ಹೇಳಲಿಲ್ಲ, ನಾನು ಕೇಳಲಿಲ್ಲ. ಆದರೆ ನೋಡಲು ಸೊಸೆಯಂದಿರಾಗಲಿ ಮಕ್ಕಳಾಗಲಿ ಬರಲಿಲ್ಲ. ನಾನು ಹತ್ತು ಹದಿನೈದು ದಿವಸ ಆಸ್ಪತ್ರೆಯಲ್ಲಿ ಇದ್ದು ಬಿಟ್ಟೆ. ಅಲ್ಲಿ ನನಗೆ ಊಟ ನೀಡುತ್ತಿದ್ರು. ನಾನು ಅಲ್ಲಿಯ ಸಿಸ್ಟರ್ಸ್ಗಳ ಜೊತೆ ನನ್ನ ಮಕ್ಕಳೆಲ್ಲಿ ಎಂದು ಕೇಳಿದಾಗ, ಬರಲಿಲ್ಲಪ್ಪ, ಎಲ್ಲಿದ್ದಾರೆ ಎಂದು ನಮಗೆ ಗೊತ್ತಿಲ್ಲ, ಫೋನ್ ನಂಬರ್ ಕೂಡ ಕೊಟ್ಟಿಲ್ಲ ಎಂದು ಹೇಳಿದರು. ಸಿಸ್ಟರ್, ನಾಳೆ ಇವರನ್ನು ಡಿಸ್ಚಾರ್ಜ್ ಮಾಡಿ ಎಂದು ಒಂದು ದಿನ ಡಾಕ್ಟರ್ ಹೇಳಿದರು. ಮರುದಿನ ನಾನು ಡಿಸ್ಚಾರ್ಜ್ ಆಗಿ ನನ್ನ ಪಕ್ಕದಲ್ಲಿದ್ದ ಒಬ್ಬ ವ್ಯಕ್ತಿಯಲ್ಲಿ ಹೇಳಿದೆ, ನನಗೆ ಈ ವಿಳಾಸಕ್ಕೆ ಒಂದು ಆಟೋವನ್ನು ಮಾತನಾಡಿಸಿಕೊಡು, ನನ್ನನ್ನು ಕೂತ್ಕೊಳ್ಳಿಸಿ ಬಿಡು ಎಂದು ಹೇಳಿದೆ. ಅವನು ಆಟೋದ ಡ್ರೈವರನ್ನು ಕರೆದು ನನ್ನನ್ನು ಆಟೋದಲ್ಲಿ ಕಳುಹಿಸಿದ. ನಾನು ಹೇಗೋ ಇದ್ದ ಹಣವನ್ನು ಡ್ರೈವರಿಗೆ ಕೊಟ್ಟು ಮನೆಯ ಅಂಗಳದಲ್ಲಿ ಇಳಿದೆ. ಮನೆಯಿಂದ ಯಾರೂ ಹೊರಗಡೆ ಬರಲಿಲ್ಲ. ಅಲ್ಲಿಯೇ ಹೊರಗಡೆ ಕೂತೆ. ಆಗ ಪಕ್ಕದ ಮನೆಯ ಒಂದು ಹುಡುಗ ಬಂದು, ಅಜ್ಜ, ಇಲ್ಲಿ ಇವರು ಯಾರೂ ಇಲ್ಲ, ಮನೆಯನ್ನು ಮಾರಿ ಬೇರೆ ಊರಿಗೆ ಹೋಗಿದ್ದಾರೆ, ಅದು ಎಲ್ಲಿ ಅಂತ ಗೊತ್ತಿಲ್ಲ ಎಂದು ಹೇಳಿದ. ಆಗ ನನಗೆ ತಿಳಿಯಿತು, ನನ್ನ ಮಕ್ಕಳು ನನಗೆ ದ್ರೋಹ ಮಾಡಿದ್ದಾರೆ, ವಂಚನೆ ಮಾಡಿದ್ರು. ನನಗೆ ಹೇಳದೇನೆ ನನ್ನ ಆಸ್ತಿಯನ್ನು ನನ್ನ ಸಹಿ ತೆಗೆದುಕೊಂಡು ಮಾರಾಟ ಮಾಡಿ ಹೋಗಿದ್ದಾರೆ. ಮುಂದೆ ನಾನು ಏನು ಮಾಡಬೇಕೆಂದು ದಾರಿ ಕಾಣದೆ ದೇವಾಲಯದಲ್ಲಿ, ಮಂದಿರದಲ್ಲಿ ಅಲ್ಲಲ್ಲಿ ವಾಸ ಮಾಡ್ತಿದ್ದೆ. ಹೇಗೋ ಭಿಕ್ಷೆ ಬೇಡಿ ಜೀವಿಸ್ತಿದ್ದೆ. ಕೊನೆಗೆ ನಿಮ್ಮ ಕೈಗೆ ಬಂದು ಸಿಕ್ಕಿದೆ ಎಂದು ಕಿಶೋರ್ ಅವರು ಕಣ್ಣೀರು ಹಾಕುತ್ತಾ ಸುಮಾಳಲ್ಲಿ ಹೇಳಿದರು. ಇವರ ಮಾತನ್ನು ಕೇಳುತ್ತಿದ್ದ ಸುಮಾಳಿಗೆ ಕಣ್ಣಲ್ಲಿ ನೀರು ಬಂತು. ಅಂಕಲ್, ನಿಮಗೆ ತುಂಬ ಮೋಸ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ನೀವು ತುಂಬ ನೋವನ್ನು ಅನುಭವಿಸಿದ್ದೀರಿ ಎಂದು ಹೇಳಿ ಅವರು ಮಾಡಿದ್ದು ಸರಿಯಲ್ಲ ಅಂಕಲ್, ದೇವರು ಅವರಿಗೆ ಸರಿಯಾದ ಪಾಠವನ್ನು ಕಲಿಸ್ತಾನೆ. ಏನು ಮಾಡೋದಮ್ಮ, ನನ್ನ ಹಣೆ ಬರಹ ಎಂದು ಹೇಳಬೇಕಷ್ಟೆ ಎಂದು ಕಿಶೋರ್ ಅವರು ಹೇಳಿದರು. ಯಾಕೆ ಅಂಕಲ್ ಅದು ನಮ್ಮ ಹಣೆ ಬರಹ ಎಂದು ಹೇಳ್ತೀರಿ? ಹಣೆ ಬರಹವನ್ನು ದೇವರು ಬರೆಯುವುದಲ್ಲ, ನಾವೇ ಬರೆದುಕೊಳ್ಳುವುದು. ಕಳ್ಳ ತಾನು ಕಳ್ಳನಾಗುವುದು ದೇವರು ಬರೆದ ಹಣೆ ಬರಹ ಎಂದು ಯೋಚಿಸಿದ್ರೆ ದೇವರು ಯಾಕೆ ಆತ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಬೇಕು? ಅದು ದೇವರು ಬರೆದದ್ದು ತಾನೆ. ದೇವರು ನಮಗೆ ಒಳ್ಳೆಯ ಬುದ್ಧಿಯನ್ನು ಕೊಟ್ಟಿರ್ತಾನೆ. ಆ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ನಾವು ನಮ್ಮ ಪ್ರಯತ್ನವನ್ನು ಮಾಡಬೇಕು. ನೀವು ಚಿಂತಿಸಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ. ಹೀಗಿರುವಾಗ ಅರ್ಜುನನ ಅಪ್ಪ ಡಾಕ್ಟರ್ ಅಶೋಕ್ಗೆ ಹೇಳ್ತಾರೆ, ಅಂಕಲ್, ನಾವು ನಿಮ್ಮ ಕಣ್ಣನ್ನು ಡಾಕ್ಟರ್ಗೆ ತೋರಿಸಿ ಚಿಕಿತ್ಸೆ ಮಾಡಲು ಸಾಧ್ಯವಿದೆಯಾ ಎಂದು ತಿಳಿದುಕೊಳ್ಳೋಣ. ಒಂದು ಕಣ್ಣನ್ನು ಚಿಕಿತ್ಸೆ ಮಾಡಲು ಸಾಧ್ಯವಿಲ್ಲ, ಆದರೆ ಇನ್ನೊಂದು ಕಣ್ಣಿಗೆ ಚಿಕಿತ್ಸೆ ಮಾಡಿದರೆ ಫಲಕಾರಿಯಾಗಬಹುದೇ ಎಂದು ನೋಡುವ ಎಂದು ಹೇಳಿದ ತಕ್ಷಣ ಅರ್ಜುನ್ ಕುಣಿದು ಕುಪ್ಪಳಿಸಿದ. ಇನ್ನು ತಾತನಿಗೆ ಕಣ್ಣು ಸರಿಯಾಗಿ ಕಾಣಿಸುತ್ತೆ, ನಮ್ಮನ್ನು ಸರಿಯಾಗಿ ನೋಡ್ತಾರೆ. ಅಲ್ಲಪ್ಪ, ನೀವು ನನ್ನ ಕಣ್ಣನ್ನು ಚಿಕಿತ್ಸೆಗೆ ಅಂತ ಆಸ್ಪತ್ರೆಗೆ ತೋರಿಸಿದ್ರೆ ಅದಕ್ಕೆ ವೆಚ್ಚಗಳು ತುಂಬ ಆಗುತ್ತೆ. ಬೇಡ ಕಣೋ, ನಾನು ನಿಮಗೆ ಕೊಡುವ ತೊಂದರೆಗಳೇ ಸಾಕು.
ಇಲ್ಲ ಅಂಕಲ್, ನಮ್ಮ ಆಸ್ಪತ್ರೆಯಲ್ಲಿ ಕ್ಯಾಂಪನ್ನು ಇಟ್ಕೊಂಡಿದ್ದಾರೆ, ಅಲ್ಲಿ ಉಚಿತವಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಆದರೆ ನಿಮ್ಮ ಕಣ್ಣಿಗೆ ಚಿಕಿತ್ಸೆ ಫಲಕಾರಿಯಾಗಬಹುದಾ ಎಂದು ಮೊದಲಿಗೆ ಅವರು ಪರಿಶೀಲನೆ ಮಾಡಿ ನೋಡ್ತಾರೆ. ಅದರಲ್ಲಿ ಸಾಧ್ಯವಿದ್ರೆ ಮತ್ತೆ ಟ್ರೀಟ್ಮೆಂಟ್ ಪ್ರಾರಂಭಿಸ್ತಾರೆ. ಹಾಗೆ ಕಿಶೋರ್ ಅವರನ್ನು ಟ್ರೀಟ್ಮೆಂಟ್ಗೆಂದು ಕ್ಯಾಂಪ್ಗೆ ಕರೆದುಕೊಂಡು ಹೋಗಲಾಯಿತು. ಅಲ್ಲಿ ಪರಿಶೀಲನೆ ಮಾಡಿ ಒಂದು ಚಿಕ್ಕ ಚಿಕಿತ್ಸೆ ಮಾಡಿ ನೋಡುವ ಎಂದು ಹೇಳಿದರು. ಆಗ ಆ ಚಿಕಿತ್ಸೆ ಫಲಕಾರಿಯಾಯಿತು. ಕಿಶೋರ್ ಅವರಿಗೆ ದೀರ್ಘಕಾಲದ ಕಣ್ಣಿನ ಚಿಕಿತ್ಸೆಯನ್ನು ಮಾಡಲಾಯಿತು. ಆರು ತಿಂಗಳಾಗುವಾಗ ಸಂಪೂರ್ಣವಾಗಿ ಕಣ್ಣಿನ ಚಿಕಿತ್ಸೆ ಯಶಸ್ವಿಯಾಗಿ ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡು ಮನೆಗೆ ಬಂದರು. ಪಟ್ಟಿ ತೆರೆಯುವ ಮೊದಲು ನಾನು ಪಟ್ಟಿ ತೆರೆಯುವಾಗ ಅರ್ಜುನ್ ಮುಖವನ್ನು ನೋಡಬೇಕು ಎಂದು ಅಪೇಕ್ಷೆಯನ್ನು ಇಟ್ಟರು. ಸರಿ ಎಂದು ಅರ್ಜುನ್ ಕಿಶೋರ್ ಅವರ ಮುಂದೆ ನಿಂತಿದ್ದ. ಕಣ್ಣಿನ ಪಟ್ಟಿಯನ್ನು ಮೆಲ್ಲನೆ ತೆಗೆಯಲಾಯಿತು. ಮೊದಲಿಗೆ ಬ್ಲರ್ ಆಗಿ ಕಾಣಿಸ್ತಿತ್ತು, ಮತ್ತೆ ಸರಿಯಾಗಿ ಕಾಣಿಸ್ತು. ಅರ್ಜುನನ್ನು ನೋಡಿ ಗಟ್ಟಿಯಾಗಿ ತಬ್ಬಿ ಹಿಡಿದುಕೊಂಡರು. ಆ ದಿನ ಸಂತೋಷದ ಸಡಗರದ ದಿನವಾಗಿತ್ತು. ಒಂದು ದಿನ ಡಾಕ್ಟರ್ ಅಶೋಕ್ ತನ್ನ ಕೋಣೆಯಲ್ಲಿ ಏನೋ ಕೆಲಸವನ್ನು ಮಾಡುತ್ತಿದ್ದರು. ಆಗ, ಮಗನೇ, ನನಗೆ ನಿನ್ನಲ್ಲಿ ಒಂಚೂರು ಮಾತನಾಡೋದಕ್ಕೆ ಇದೆ ಎಂದು ತನ್ನಲ್ಲಿದ್ದ ಒಂದು ಚಿಕ್ಕದಾದ ಪರ್ಸನ್ನು ಹೊರಗಡೆ ತೆಗೆದರು. ಅಂಕಲ್, ಇದೇನಿದು? ಇದು ನನ್ನ ಹೆಂಡತಿಯ ಭಾವಚಿತ್ರ ಎಂದು ನಗುತ್ತಾ ತೋರಿಸಿದ್ರು. ಎಷ್ಟು ಮುದ್ದಾಗಿದ್ದಾಳಲ್ವಾ ಎಂದು ತಮಾಷೆ ಮಾಡಿ ನಕ್ಕರು. ಹೌದೌದು, ತುಂಬ ಮುದ್ದಾಗಿದ್ದಾರೆ. ಆಗ ಅರ್ಜುನ್ ಬ್ಯೂಟಿಫುಲ್ ಅಜ್ಜಿ ಎಂದು ಹೇಳಿದ. ಎಲ್ಲರೂ ನಕ್ಕರು. ಆ ಭಾವಚಿತ್ರದ ಹಿಂದುಗಡೆಯಿಂದ ಒಂದು ಮಡಚಿಟ್ಟಿರುವ ಪೇಪರನ್ನು ತೆಗೆದು ಡಾಕ್ಟರ್ ಅಶೋಕ್ಗೆ ತೋರಿಸುತ್ತಾರೆ. ಏನಿದು ಅಂಕಲ್? ನಾನು ನನ್ನ ಹೆಂಡತಿ ತೀರ್ಥಯಾತ್ರೆಗೆ ಹೋಗೋದಕ್ಕಿಂತ ಮುಂಚೆ ಜಾಗವನ್ನು ಖರೀದಿಸಿದ್ದೆವು. ತೀರ್ಥಯಾತ್ರೆಗೆ ಹೋಗಿ ಬಂದ ನಂತರ ಈ ಜಾಗವನ್ನು ನನ್ನ ಮಕ್ಕಳಿಗೆ ಉಡುಗೊರೆಯಾಗಿ ನೀಡಬೇಕು ಅಂತ ಅಂದುಕೊಂಡಿದ್ದೆ. ಆದರೆ ತೀರ್ಥಯಾತ್ರೆಗೆ ಹೋಗಿ ಬರುವಾಗ ಆದ ಘಟನೆಯೇ ಬೇರೆ. ನನ್ನ ಮಕ್ಕಳ ವರ್ತನೆ ನನ್ನಲ್ಲಿ ತೋರಿಸುವ ಕಾಳಜಿಯನ್ನು ಕಂಡು ನಾನು ಈ ವಿಚಾರವನ್ನು ಅವರಿಗೆ ಹೇಳಲೇ ಇಲ್ಲ. ಇದ್ದ ಮನೆಯನ್ನು ವಂಚನೆ ಮೋಸ ಮಾಡಿ ನನ್ನಿಂದ ಕಸಿದುಕೊಂಡ್ರು. ಇಂಥ ಮೋಸಗಾರರಿಗೆ ನಾನು ಕೊಡೋದಿಲ್ಲ ಎಂದು ಗಟ್ಟಿಯಾದ ತೀರ್ಮಾನ ತೆಗೆದುಕೊಂಡೆ. ನಾನು ಭಿಕಾರಿಯಾಗಿ ಬೀದಿಯಲ್ಲಿ ಅಲೆಯುತ್ತಿದ್ದಾಗ ನನ್ನನ್ನು ಕಾಪಾಡಿದ ಮಕ್ಕಳು ದೇವರು ನೀವೇ. ಈ ಆಸ್ತಿಯನ್ನು ನಾನು ನಿಮ್ಮ ಹೆಸರಿಗೆ ಬರೆಯುತ್ತೇನೆ. ಆಗ ಸುಮಾ, ಅಂಕಲ್, ನಾವು ನಿಮ್ಮನ್ನು ಯಾವುದೇ ಆಸ್ತಿ ಅಂತಸ್ತು ಎಂಬ ಆಸೆಯಲ್ಲಿ ನೋಡಲಿಲ್ಲ. ನಮ್ಮ ಮಗನಿಗೆ ಅಜ್ಜನ ಆಸರೆ ಬೇಕಾಗಿತ್ತು, ಪ್ರೀತಿ ಬೇಕಾಗಿತ್ತು. ನಾವು ನಿಮ್ಮನ್ನು ನಮ್ಮ ಅಪ್ಪನಾಗಿ ನೋಡಿಕೊಂಡಿದ್ದೇವೆ. ನಮಗೆ ನಿಮ್ಮ ಆಸ್ತಿ ಅಂತಸ್ತು ಬೇಡ ಅಂಕಲ್ ಎಂದು ಸುಮಾ ಹೇಳಿದಳು. ಆದರೆ ಇದು ಬೇಡ ಅನ್ಬಾರ್ದು, ನಾನು ಪ್ರೀತಿಯಿಂದ ನಿಮಗೆ ಉಡುಗೊರೆಯಾಗಿ ನೀಡುವಂಥದ್ದು. ಡಾಕ್ಟರ್ ಅಶೋಕ್, ಹಾಗಾದರೆ ನಾವು ಈ ಆಸ್ತಿಯನ್ನು ಮಾರಿ ನಿಮ್ಮ ಹೆಸರಲ್ಲಿ ಒಂದು ಆಸ್ಪತ್ರೆಯನ್ನು ಕಟ್ಟಿಸುವ ಎಂದು ಹೇಳಿದರು. ಸರಿ, ನಿಮ್ಮ ಯೋಚನೆ ಸರಿಯಾಗಿದೆ ಮಗನೇ. ಆದರೆ ಇದರಿಂದ ಬಂದ ಹಣದಿಂದ ಆಸ್ಪತ್ರೆ ಕಟ್ಟಲು ಸಾಕಾಗುತ್ತದಾ? ಸಾಕಾಗೋದಿಲ್ಲ. ಅದಕ್ಕೆ ನಾನೊಂದು ತೀರ್ಮಾನ ಮಾಡಿದ್ದೆ. ಇದರಲ್ಲಿ ಹತ್ತು ಎಕರೆ ಜಾಗ ಇದೆ. ಮೊದಲು ನಾವು ಸ್ವಲ್ಪ ಜಾಗವನ್ನು ಮಾರಿ ಹಣವನ್ನು ಷೇರು ಮಾರುಕಟ್ಟೆಗೆ ಬಂಡವಾಳ ಹಾಕಿ ಅದರಿಂದ ನಾವು ಲಾಭ ಪಡೆದುಕೊಳ್ಳುವ. ಆಗ ಹಣ ಹೆಚ್ಚಾಗುತ್ತಿರುತ್ತದೆ. ಇನ್ನೂ ಸ್ವಲ್ಪ ಜಾಗವನ್ನು ಮಾರಿ ಆಸ್ಪತ್ರೆಯ ಬಿಲ್ಡಿಂಗ್ ಕಟ್ಟಲು ಪ್ರಾರಂಭಿಸೋಣ. ಬಾಕಿರುವ ಜಾಗದಲ್ಲಿ ನಾವು ಕೆಲಸವನ್ನು ಶುರು ಮಾಡುವ. ಆಗ ಶೇರ್ ಮಾರುಕಟ್ಟೆಯಿಂದ ಬರುವ ಹಣದಿಂದ ನಾವು ಆಸ್ಪತ್ರೆಯನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತದೆ.
ಹೌದು, ನೀನು ಹೇಳ್ತಾ ಇರೋದು ಸರಿ, ನಾವು ಹಾಗೇನೇ ಮಾಡುವ ಎಂದು ಖುಷಿಯಿಂದ ಹೇಳಿದರು. ಈಗಾಗಲೇ ಎರಡು ವರ್ಷವಾಗಿದೆ. ಷೇರು ಮಾರುಕಟ್ಟೆಯಿಂದ ಹಣ ಬರಲು ಪ್ರಾರಂಭವಾಗಿದೆ. ಕಿಶೋರ್ ಅವರು ಮೊಮ್ಮಗನೊಂದಿಗೆ ಅಂದರೆ ಅರ್ಜುನ್ನೊಂದಿಗೆ ತುಂಬ ಸಂತೋಷವಾಗಿ ಆಟವಾಡುತ್ತಾ ಕತೆ ಹೇಳುತ್ತಾ ಸಮಯ ಕಳೆಯುತ್ತಿದ್ದರು. ಆಸ್ಪತ್ರೆ ಹಲವಾರು ಡಾಕ್ಟರ್ಸ್ಗಳ ಸಹಕಾರದೊಂದಿಗೆ ಚೆನ್ನಾಗಿ ನಡೆಯುತ್ತಿತ್ತು. ಆಸ್ಪತ್ರೆ ಒಳ್ಳೆ ಹೆಸರನ್ನು ಪಡೆದಿತ್ತು. ಹೀಗಿರುವಾಗ ಒಂದು ದಿನ ಒಂದು ಮಗು ತುಂಬ ಎಮರ್ಜೆನ್ಸಿಯಾಗಿದೆ, ಕೂಡಲೇ ಚಿಕಿತ್ಸೆ ಮಾಡಬೇಕಾಗಿದೆ ಎಂದು ಡಾಕ್ಟರ್ ಅಶೋಕ್ ರವರಿಗೆ ಕಾಲ್ ಬರುತ್ತೆ. ಮನೆಯಲ್ಲಿದ್ದ ಡಾಕ್ಟರ್ ಬೇಗ ಬೇಗನೆ ಆಸ್ಪತ್ರೆಗೆ ತೆರಳುತ್ತಾರೆ. ಅಂಕಲ್, ಒಂದು ಮಗುವಿನ ಕೇಸ್ ಬಂದಿದೆ, ಕಂಡೀಷನ್ ತುಂಬ ಸೀರಿಯಸ್ ಆಗಿದೆ, ನೀವು ನನ್ನ ಜೊತೆ ಬನ್ನಿ ಎಂದು ಕಿಶೋರ್ ಅವರನ್ನು ಕರೆದರು. ಡಾಕ್ಟರ್ ಅಶೋಕ್ ಮುಂದಿನ ಕಾರಲ್ಲಿ ಹೋದರೆ ಕಿಶೋರ್ ಅವರು ಹಿಂದಿನ ಕಾರಲ್ಲಿ ಹೋದರು. ಡಾಕ್ಟರ್ ಆಸ್ಪತ್ರೆಗೆ ತಲುಪುತ್ತಿದ್ದಂತೆ ಮಗುವಿನ ತಂದೆ ತಾಯಿ, ಡಾಕ್ಟರ್ ನಮ್ಮ ಮಗುವನ್ನು ಕಾಪಾಡಿ, ನಮ್ಮ ಮಗುವನ್ನು ಕಾಪಾಡಿ ಎಂದು ಬೇಡಿಕೊಳ್ಳುತ್ತಾ ಅಳುತ್ತಿದ್ದರು. ಸರಿಯಮ್ಮ, ನಾನು ಚೆಕಪ್ ಮಾಡುತ್ತೇನೆ, ಏನಾಗಿದೆ ಎಂದು ನೋಡುತ್ತೇನೆ ಎಂದು ಮಗುವನ್ನು ಡಾಕ್ಟರ್ ಅಶೋಕ್ ಪರಿಶೀಲನೆ ಮಾಡಿದ್ರು. ಒಂದು ಅರ್ಧ ಗಂಟೆಯವರೆಗೆ ಮಗುವನ್ನು ತಪಾಸಣೆ ಮಾಡಲಾಯಿತು. ಎಲ್ಲ ರಿಪೋರ್ಟ್ ಚೆಕ್ ಮಾಡಿದ ನಂತರ ಮಗುವಿನ ತಂದೆಯನ್ನು ಕರೆದು, ನೋಡಿ, ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ, ಇನ್ಫೆಕ್ಷನ್ ಆಗಿ ಇಡೀ ದೇಹಕ್ಕೆ ಹರಿದಾಡಿದೆ, ಅದಕ್ಕೋಸ್ಕರ ಕಾಲನ್ನು ಕಟ್ ಮಾಡಬೇಕಾಗುತ್ತದೆ. ದಂಪತಿಗೆ ಏನು ಮಾಡಬೇಕು ಎಂದು ತೋಚುತ್ತಿರಲಿಲ್ಲ. ಆಗ ಆಸ್ಪತ್ರೆಗೆ ಕಿಶೋರ್ ಅವರು ಬರುತ್ತಾರೆ. ಅವರನ್ನು ಕಂಡ ಶೋಭಾ, ಮಾವ ಎಂದು ಅವರನ್ನು ಮುಟ್ಟಿದಳು. ನೋಡಿದರೂ ಗೊತ್ತಿಲ್ಲದಂತೆ ಸೀದಾ ಮುಂದಕ್ಕೆ ಹೋದರು. ಆಗ ಮಹೇಶ್ ಕೇಳ್ತಾನೆ, ಡಾಕ್ಟರ್, ಆ ಮುದುಕ ಇಲ್ಲಿ ಯಾಕಿದ್ದಾನೆ ಎಂದು ಪ್ರಶ್ನಿಸಿದ. ಏನ್ರಿ, ನೀವು ನಿಮ್ಮ ಮಗುವಿನ ಟ್ರೀಟ್ಮೆಂಟಿಗೆ ಬಂದಿದ್ದೀರಾ ಅಥವಾ ಅವರನ್ನು ವಿಚಾರಿಸುವುದಕ್ಕೆ ಬಂದಿದ್ದೀರಾ? ಇಲ್ಲಿ ಮಗು ಸೀರಿಯಸ್ ಕಂಡೀಷನ್ನಲ್ಲಿದೆ, ಅವರು ಯಾರು ಇವರು ಯಾರು ಅಂತ ಕೇಳ್ತಾ ಇದ್ದೀರಲ್ವಾ? ನಿಮಗೆ ತಲೆ ಸರಿ ಇದೆಯಾ? ಅವರನ್ನು ಯಾರು ಅಂತ ಅಂದುಕೊಂಡಿದ್ದೀರಾ? ಮುದುಕ ಎಂದು ಬಾಯಿಗೆ ಬಂದ ಹಾಗೆ ಕರೆಯುತ್ತಿದ್ದೀರಲ್ವಾ? ಈ ಆಸ್ಪತ್ರೆ ಹೆಸರು ನೋಡಿದ್ದೀರಿ ತಾನೆ? ಇದರ ಫೌಂಡರ್ ಮಾಲೀಕ ಬೇರೆ ಯಾರೂ ಅಲ್ಲ, ಅವರೇ. ಇದು ಕಿಶೋರ್ ಅವರ ಆಸ್ಪತ್ರೆ. ಆಗ ಶೋಭಾ, ಏನ್ರಿ, ನಿಮ್ಮ ಅಪ್ಪ ಇಷ್ಟು ದೊಡ್ಡ ಆಸ್ಪತ್ರೆಯ ಮಾಲೀಕನೇ? ಒಂದು ಕಣ್ಣಿನ ಕುರುಡ ಹೇಗೆ ಈ ಆಸ್ಪತ್ರೆ ಮಾಲೀಕನಾದ? ಡಾಕ್ಟರ್ ಅಶೋಕ್, ನಿಮ್ಮ ಮಗುವಿನ ಕಂಡೀಷನ್ ತುಂಬ ಸೀರಿಯಸ್ ಆಗಿದೆ, ಇನ್ನು ಸ್ವಲ್ಪ ತಡ ಮಾಡಿದ್ರೂ ಜೀವಕ್ಕೆ ಅಪಾಯ ಬರಬಹುದು, ಇದಕ್ಕೆ ಲಕ್ಷಾಂತರ ಹಣ ಖರ್ಚಾಗುತ್ತೆ, ಬೇರೆ ದಾರಿ ಇಲ್ಲದೆ ಮಗುವಿನ ಕಾಲನ್ನು ಕತ್ತರಿಸಬೇಕಾಗುತ್ತದೆ ಎಂದು ಹೇಳಿರುತ್ತಾರೆ. ಆದರೆ ಮಹೇಶ್ ತನ್ನಲ್ಲಿ ಹಣ ಇಲ್ಲದಿರುವುದರಿಂದ ಮುಂದೇನು ಮಾಡೋದು ಎಂದು ಯೋಚಿಸುತ್ತಾ ದುಃಖಿಸುತ್ತಿರುತ್ತಾನೆ. ಅಲ್ಲಿ ಹೊರಗಡೆ ಕಿಶೋರ್ ಅವರು ವೈದ್ಯಾಧಿಕಾರಿಗಳ ಜೊತೆ ಮಾತನಾಡುತ್ತಿರುತ್ತಾರೆ. ಅವರನ್ನು ನೋಡಿದ ಮಹೇಶ್ ತನ್ನ ಅಪ್ಪನ ಹತ್ತಿರ ಹೋಗಿ, ಅಪ್ಪ, ನೀವು ಹೇಗಿದ್ದೀರಾ? ನಾವಿದನ್ನು ಕೇಳೋದಕ್ಕೆ ಅರ್ಹರಲ್ಲ ಅಪ್ಪ, ನಿಮ್ಮನ್ನು ನಾವು ಎಲ್ಲ ಕಡೆ ಹುಡುಕಿದ್ದೆವು, ಆದರೆ ಎಲ್ಲಿಯೂ ಸಿಗಲಿಲ್ಲ ಎಂದು ನಡುಗುವ ಧ್ವನಿಯಲ್ಲಿ ತನ್ನ ಅಪ್ಪನಲ್ಲಿ ಹೇಳುತ್ತಾನೆ. ಸಾಕು ಮಗನೇ, ಸಾಕು, ನಿನಗೆ ನಾನು ಅಪ್ಪನಾಗಿ ಭಾರವಾಗಿ ಹೋದೆ. ನಾನೊಂದು ತಲೆನೋವಾಗಿದ್ದೆ. ಆ ತಲೆನೋವನ್ನು ನೀವು ಹೋಗಲಾಡಿಸಿಕೊಂಡಿದ್ದೀರಿ ಅಲ್ವಾ? ಸುಳ್ಳು ಹೇಳಿ ನೀವು ಹೊಸ ನಾಟಕವನ್ನು ಸೃಷ್ಟಿಸಬೇಡಿ. ನಾನು ಆರೋಗ್ಯ ಸರಿ ಇಲ್ಲದೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾಗ ನೀನು ನನ್ನಲ್ಲಿ ಜಮೀನಿನ ಕಾಗದ ಪತ್ರಕ್ಕೆ ಸಹಿ ಹಾಕಿಸಿ ಅದನ್ನು ಮಾರಿಬಿಟ್ಟು ಹೊರಟು ಹೋದೆ.
ನನ್ನಲ್ಲಿ ಒಂದು ಮಾತು ಹೇಳದೆ ನನ್ನನ್ನು ಒಂಟಿಯಾಗಿ ಬಿಟ್ಟು ಬಿಟ್ರಿ ಅಲ್ವಾ? ಅಪ್ಪ ಸತ್ತಿದ್ದಾರಾ ಬದುಕಿದ್ದಾರಾ ಅಂತ ತಿರುಗಿ ನೋಡಲೇ ಇಲ್ಲ. ಆದರೆ ನೀವು ಅಂದುಕೊಂಡದ್ದೇ ಬೇರೆ, ಭಗವಂತ ಇಚ್ಛಿಸಿದ್ದೇ ಬೇರೆ ಅಲ್ವಾ ಮಕ್ಕಳೇ? ಅಪ್ಪ, ನಾವು ಮಾಡಿದ್ದು ಬಹುದೊಡ್ಡ ಅಪರಾಧ. ನಮಗೆ ದೇವರು ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ಇವತ್ತು ನಾನು ಅಪ್ಪನಾಗಿ ನನ್ನ ಮಗನಿಗೋಸ್ಕರ ಎಷ್ಟು ಕೊರಗುತ್ತಿದ್ದೇನೆ, ಎಷ್ಟು ದುಃಖದಲ್ಲಿದ್ದೇನೆ. ನನ್ನ ಹಾಗೇನೆ ನಮಗೋಸ್ಕರ ನೀನು ಎಷ್ಟು ಕಷ್ಟಪಟ್ಟಿದ್ಯಾ, ಎಷ್ಟು ನೊಂದುಕೊಂಡಿದ್ಯಾ ಅಂತ ಈಗ ನನಗೆ ಅರ್ಥ ಆಗ್ತಿದೆ. ನನ್ನನ್ನು ಕ್ಷಮಿಸಿಬಿಡಿ ಅಪ್ಪ, ದೇವರು ನನಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ಅಪ್ಪ, ನೀವು ಇಷ್ಟೊಂದು ದೊಡ್ಡ ಆಸ್ಪತ್ರೆಯ ಮಾಲೀಕರು, ನನ್ನ ಮಗುವನ್ನು ನನಗೆ ಉಳಿಸಿಕೊಡಿ ಅಪ್ಪ, ನನ್ನ ಮಗುವನ್ನು ಕಾಪಾಡಪ್ಪ ಎಂದು ಕಾಲಿಗೆ ಬಿದ್ದು ಬಿಟ್ಟನು. ಶೋಭಾಳಿಗೆ ಮಾವನ ಮುಖವನ್ನು ನೋಡಲು ನಾಚಿಕೆಯಾಗ್ತಿತ್ತು. ಮಾವನ ಹತ್ತಿರ ಕೈ ಮುಗಿಯುತ್ತಿದ್ದಳು. ಮಾವ, ಮಗುವನ್ನು ಕಾಪಾಡಿ ಮಾವ. ಅವರ ಮಗ ಮತ್ತು ಸೊಸೆಯನ್ನು ನೋಡಿ ಅಲ್ಲ, ಅದು ನನ್ನ ಮೊಮ್ಮಗ ಎಂದು ಅನುಕಂಪದಿಂದ ಡಾಕ್ಟರ್ ಅಶೋಕ್ಗೆ ಕರೆ ಮಾಡಿ, ಆಗ ನಿಮ್ಮಲ್ಲಿ ಒಂದು ಪೇಷಂಟ್ ಬಂದಿದ್ರಲ್ವಾ, ಅದು ಬೇರೆ ಯಾರೂ ಅಲ್ಲ, ಅದು ನನ್ನ ಮೊಮ್ಮಗನೇ. ಆತನಿಗೆ ಕೂಡಲೇ ಚಿಕಿತ್ಸೆಯನ್ನು ಮಾಡಿ ಮಗುವನ್ನು ಉಳಿಸಿ ಎಂದು ಹೇಳಿದರು. ಡಾಕ್ಟರ್ ಅಶೋಕ್ ಕೂಡಲೇ ಮಗುವನ್ನು ಎಮರ್ಜೆನ್ಸಿ ಐಸಿಯುಗೆ ಶಿಫ್ಟ್ ಮಾಡಿ ಸರ್ಜರಿಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿ ಎಂದು ಆರ್ಡರ್ ಕೊಟ್ಟರು. ಸತತವಾದ ಎರಡು ಗಂಟೆಯ ಸರ್ಜರಿ ನಡೆಯುತ್ತೆ. ಮಗುವನ್ನು ಅಬ್ಸರ್ವೇಷನಲ್ಲಿ ಇಡಲಾಗಿರುತ್ತೆ. ಎರಡು ಗಂಟೆಯಾದ ನಂತರ ಡಾಕ್ಟರ್ ಬಂದು, ದೇವರ ದಯೆ, ನಿಮ್ಮ ಅಪ್ಪನ ಕರುಣೆಯಿಂದ ನಿಮ್ಮ ಮಗು ಜೀವಂತವಾಗಿ ನಿಮಗೆ ಸಿಕ್ಕಿದೆ. ಆದರೆ ಕಾಲನ್ನು ಮಾತ್ರ ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಒಂದು ಕಾಲನ್ನು ಕತ್ತರಿಸಿ ತೆಗೆಯಲಾಗಿದೆ. ಸ್ವಲ್ಪ ಹೊತ್ತಾಗುವಾಗ ಎಲ್ಲರೂ ಹೋಗಿ ಮಗುವನ್ನು ನೋಡಿ ಮಾತನಾಡಿಸಿದ್ರು. ಆದರೆ ಮಗುವಿಗೆ ಮಾತನಾಡಲು ಆಗುತ್ತಿರಲಿಲ್ಲ. ಆಗಷ್ಟೇ ಸರ್ಜರಿ ಆಗಿರೋದ್ರಿಂದ ಚೇತರಿಸಿಕೊಳ್ಳುತ್ತಿತ್ತು. ಕಿಶೋರ್ ಅವರಿಗೆ ತಾನು ಇಷ್ಟೊಂದು ಮೇಲೆ ಬಂದಿರೋದ್ರಿಂದ, ಆರ್ಥಿಕವಾಗಿ ಉನ್ನತ ಸ್ಥಾನದಲ್ಲಿ ಇರೋದ್ರಿಂದ ನನ್ನ ಮಕ್ಕಳು ನನ್ನಲ್ಲಿ ಕ್ಷಮೆಯನ್ನು ಕೇಳಿ ನನ್ನನ್ನು ನೋಡಿಕೊಳ್ಳುತ್ತೇವೆ ಎಂದು ಹೇಳುತ್ತಿದ್ದಾರೆ. ಆದರೆ ನನ್ನಲ್ಲಿ ಏನೂ ಇಲ್ಲದಿದ್ದಾಗ ಇವರು ನೋಡುತ್ತಿರಲಿಲ್ಲ. ಆಗ ತಾನೇ ನಾನು ಯಾರು ಎಂದು ತಿಳಿಯದೆ ನನ್ನ ಸೊಸೆ ನನ್ನನ್ನು ಮುದುಕ ಅಂತ ಕರೆದಿದ್ದಾಳೆ. ನಾನು ಏನೂ ಇಲ್ಲದಾಗ ನನ್ನನ್ನು ಬದುಕಿಸಿದ ಅರ್ಜುನನ್ನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ಸಾಯೋದಾದರೂ ಅವರ ಜೊತೆಗೆ ನಾನು ಸಾಯುತ್ತೇನೆ ಎಂದು ತೀರ್ಮಾನಿಸಿದರು. ಅಲ್ಲಿ ಮಹೇಶ್ ಮತ್ತು ಶೋಭಾ ತನ್ನ ಮಗನನ್ನು ಡಿಸ್ಚಾರ್ಜ್ ಮಾಡಿದ ನಂತರ ನರೇಶ್ ಮತ್ತು ಆತನ ಹೆಂಡತಿಗೆ ಈ ವಿಷಯವನ್ನು ತಿಳಿಸಿದರು. ಆಗ ನರೇಶ್ ಒಂದು ದಿನ ಆಸ್ಪತ್ರೆಯ ಮುಂಭಾಗದಲ್ಲಿ ತಾನು ಅಪ್ಪನನ್ನು ಒಂದು ಹುಡುಗನ ಚಪ್ಪಲಿ ಒರೆಸುವುದನ್ನು ನೋಡಿ ಹೀಯಾಳಿಸಿದೆ. ಆಗ ಒಬ್ಬರು ಪೊಲೀಸ್ ಅಧಿಕಾರಿ ಕಪಾಳಕ್ಕೆ ಬಾರಿಸಿದ್ದನ್ನು ನೆನಪು ಮಾಡಿದ. ಆಗ ನಮ್ಮ ತಂದೆ ಡಾಕ್ಟರ್ಸ್ಗಳು ಮೀಟಿಂಗ್ಗೆ ಕಾಯುತ್ತಿದ್ದಾರೆ ಎಂದು ಒಳಗಡೆ ಹೋಗಿದ್ದರು. ನಮ್ಮ ತಂದೆ ಇಷ್ಟು ದೊಡ್ಡ ವ್ಯಕ್ತಿಯಾದದ್ದು ಹೇಗೆ ಎಂದು ಗೊಂದಲ ಉಂಟಾಯಿತು. ನಾವು ಯಾವುದನ್ನು ಕೂಡ ಹಣದಿಂದ ಅಳತೆ ಮಾಡಬಾರ್ದು. ಸಂಬಂಧದ ನಡುವೆ ಮಾನವೀಯತೆ ಕೂಡ ಅತ್ಯಂತ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.